ಆರನೇ ತರಗತಿ ವಿಜ್ಞಾನ ವಿಷಯದ ಪಾಠ ಆಧಾರಿತ ಮೌಲ್ಯಾಂಕನ ಎಲ್ಬಿಎ ನೋಟ್ಸ್ ಘಟಕ ನೀರಿನ ಸ್ಥಿತಿಗಳ ಮೂಲಕ ಒಂದು ಪಯಣ. ಇದು ಎರಡನೇ ವಿಡಿಯೋ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿಮೂರು. ಆವಿಯಾಗುವ ಪ್ರಕ್ರಿಯೆಯನ್ನು ಪ್ರಭಾವಿಗೊಳಿಸುವ ಅಂಶಗಳನ್ನು ಹೆಸರಿಸಿ. ಉತ್ತರ: ತಾಪಮಾನ, ಆರ್ದ್ರತೆ, ಸೂರ್ಯನ ಬಿಸಿಲು, ಗಾಳಿಯ ವೇಗ ಮುಂತಾದ ಅಂಶಗಳು ಆವೀಕರಣವನ್ನು ಪ್ರಭಾವಿಗೊಳಿಸುತ್ತದೆ. ಹದಿನಾಲ್ಕು. ದ್ರವ ನೀರಿನ ಮತ್ತು ನೀರಾವಿಯ ಲಕ್ಷಣಗಳನ್ನು ಪಟ್ಟಿ ಮಾಡಿ. ಉತ್ತರ: ನೀರು ತನ್ನ ಘನರೂಪದಲ್ಲಿ, ಅಂದರೆ ಮಂಜುಗಡ್ಡ ರೂಪದಲ್ಲಿ ಇರಬೇಕಾದರೆ ಒಂದು ಪಾತ್ರೆಯಿಂದ ಇನ್ನೊಂದು ಪಾತ್ರೆಗೆ ಬದಲಾಯಿಸಿದರೂ ಆಕಾರ ಮತ್ತು ಪರಿಮಾಣದಲ್ಲಿ ಯಾವುದೇ ಬದಲಾವಣೆ ಉಂಟಾಗುವುದಿಲ್ಲ. ದ್ರವರೂಪದ ನೀರು ಒಂದು ಪಾತ್ರೆಯಿಂದ ಮತ್ತೊಂದು ಪಾತ್ರೆಗೆ ಬದಲಾಯಿಸಿದಾಗ ತನ್ನ ಆಕಾರವನ್ನು ಬದಲಾಯಿಸುತ್ತದೆ, ಆದರೆ ಪರಿಮಾಣದಲ್ಲಿ ಯಾವುದೇ ಬದಲಾವಣೆ ಹೊಂದುವುದಿಲ್ಲ. ನೀರಾವಿ ತನ್ನ ಆಕಾರ ಮತ್ತು ಪರಿಣಾಮ ಎರಡರಲ್ಲೂ ಬದಲಾವಣೆಯನ್ನು ಕಾಣಬಹುದು. ಇದು ಹೆಚ್ಚು ಸ್ಥಳವನ್ನು ಆಕ್ರಮಿಸುತ್ತದೆ. ಹದಿನೈದು. ಆವೀಕರಣ ಎಂದರೇನು? ಉತ್ತರ: ಯಾವುದೇ ಒಂದು ದ್ರವವು ತನ್ನ ತಾಪಮಾನದಲ್ಲಿ ಹೆಚ್ಚು ಬದಲಾವಣೆಯಾಗದೆ ತನ್ನ ದ್ರವಸ್ಥಿತಿಯಿಂದ ಅನಿಲ ಸ್ಥಿತಿಗೆ ಪರಿವರ್ತನೆಗೊಳ್ಳುವುದನ್ನು ಆವೀಕರಣ ಎನ್ನುವರು. ಹದಿನಾರು. ದ್ರವೀಕರಣ ಎಂದರೇನು? ಉತ್ತರ: ಘನವಸ್ತುಗಳನ್ನು ದ್ರವ ಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಯನ್ನು ದ್ರವೀಕರಣ ಎನ್ನುವರು. ಹದಿನೇಳು. ಘನೀಕರಣ ಎಂದರೇನು? ಉತ್ತರ: ದ್ರವ ವಸ್ತುವನ್ನು ಘನಸ್ಥಿತಿಗೆ ಪರಿವರ್ತಿಸುವ ಪ್ರಕ್ರಿಯೆಗೆ ಘನೀಕರಣ ಎನ್ನುವರು. ಹದಿನೆಂಟು. ಉತ್ಪತನ ಎಂದರೇನು? ಉತ್ತರ: ಒಂದು ಬದಲಾವಣೆಯಲ್ಲಿ ಘನವಸ್ತು ದ್ರವಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಬದಲಾವಣೆಯಾಗುವುದನ್ನು ಉತ್ಪತನ ಎನ್ನುವರು. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಹತ್ತೊಂಬತ್ತು. ಮೋಡಗಳು ಹೇಗೆ ಉಂಟಾಗುತ್ತವೆ? ಮಳೆ ಹೇಗೆ ಆಗುತ್ತದೆ? ಉತ್ತರ: ಭೂಮಿಯ ಮೇಲ್ಮೈನಿಂದ ಎತ್ತರಕ್ಕೆ ಚಲಿಸಿದಂತೆ ಅದು ತಂಪಾಗುತ್ತಾ ಸಾಗುತ್ತದೆ. ನಿರ್ದಿಷ್ಟ ಎತ್ತರಗಳಲ್ಲಿ ಸಾಮಾನ್ಯವಾಗಿ ಧೂಳಿನ ಕಣಗಳ ಸುತ್ತಲೂ ಗಾಳಿಯಲ್ಲಿರುವ ನೀರಾವಿಯು ಹನಿಗಳಾಗಿ ರೂಪುಗೊಳ್ಳುವಷ್ಟು ಗಾಳಿ ತಂಪಾಗುತ್ತದೆ. ಈ ಸಣ್ಣ ಹನಿಗಳು ಗಾಳಿಯಲ್ಲಿ ತೇಲುತ್ತವೆ ಮತ್ತು ಮೋಡಗಳಾಗಿ ರೂಪುಗೊಳ್ಳುತ್ತವೆ. ನೀರಿನ ಅನೇಕ ಸಣ್ಣ ಹನಿಗಳು ಒಟ್ಟಾಗಿ ಸೇರಿ ನೀರಿನ ದೊಡ್ಡ ಹನಿಗಳಾಗುತ್ತವೆ. ದೊಡ್ಡದಾಗುವ ಕೆಲವು ಹನಿಗಳು ಭಾರದಿಂದ ಕೆಳಗೆ ಬೀಳಲು ಆರಂಭಿಸುತ್ತವೆ. ಬೀಳುವ ಈ ನೀರಿನ ಹನಿಗಳನ್ನು ಮಳೆ ಎಂದು ಕರೆಯುತ್ತೇವೆ.